ಗಂಟೆಗಳಲ್ಲೇ ಸಿಎಂ ಪತ್ನಿ ಮನವಿ ಅಂಗೀಕರಿಸಿದ ಮುಡಾ. ಸಿಎಂ ಪತ್ನಿಗೆ ನೀಡಿದ್ದ 14 ಸೈಟ್ಗಳ ಖಾತೆ ರದ್ದುಗೊಳಿಸಿದ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ. ನಿನ್ನೆ ರಾತ್ರಿ 10:30ಕ್ಕೆ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಮ್ಮನವರು ಪತ್ರವನ್ನು ಬರೀತಾರೆ. ಆ ಪತ್ರವನ್ನ ಇವತ್ತು ಬೆಳಿಗ್ಗೆ ಮುಖ್ಯಮಂತ್ರಿಗಳ ಪುತ್ರ ಯತೀಂದ್ರ ಮೈಸೂರು ಡೆವಲಪ್ಮೆಂಟ್ ಅಥಾರಿಟಿಯ ಚೇರ್ಮನ್ರಿಗೆ ಕೊಡ್ತಾರೆ. ಸಂಜೆ ಅಷ್ಟೊತ್ತಿಗೆ ಖಾತೆ ರದ್ದಾಗುತ್ತೆ. ಇಡಿ ಕುಣಿಕೆಯಿಂದ ಪಾರಾಗಲು ಪ್ಲಾನ್ ಮಾಡ್ತಿದ್ದಾರ ಮುಖ್ಯಮಂತ್ರಿ siddaramaiah? ಬಂಧನದಿಂದ ತಪ್ಪಿಸಿಕೊಳ್ಳಲು ಸೈಟ್ ವಾಪಸ್ ಕೊಟ್ರ.
ಮುಡಾ ಪ್ರಕರಣ ಬೆಳಕಿಗೆ ಬಂದಾಗಿನಿಂದ ಇಲ್ಲಿ ತನಕದ ಪ್ರಮುಖ ತಿರುವುಗಳನ್ನು ಎಣಿಸಿದರೆ ಅನ್ಡೌಟೆಡ್ಲಿ ನಿನ್ನೆ ರಾತ್ರಿಯದ್ದು ಅತ್ಯಂತ ಪ್ರಮುಖ ತಿರುವು. siddaramaiah ನವರ ಪತ್ನಿ ಬರೆದ ಒಂದು ಪತ್ರ ಏಕಾಏಕಿ ಮಾಧ್ಯಮಕ್ಕೆ ಸಿಕ್ತು 10:15. 14 ಸೈಟ್ ನೀವೇ ಇಟ್ಕೊಳ್ಳಿ ಅಂತ ಬರೆದಿದ್ರು ಅವರು, ಒಂದೇ ಸೆಂಟೆನ್ಸ್ನಲ್ಲಿ ಹೇಳಬೇಕು ಅಂದ್ರೆ. ಆ ಪತ್ರ ಬೆಳಗ್ಗೆ ಮೂಡಕ್ಕೆ ತಲುಪಿದೆ. ಈಗಾಗಲೇ ಮೂಡಾದವ್ರು ಸೈಟ್ ವಾಪಸ್ ತಗೊಂಡು ಆಯ್ತು. ಇದರ ಪರಿಣಾಮ ಕೇಸಿನ ಮೇಲೆ ಏನು? ಕಾನೂನು ತಜ್ಞರು, ವಕೀಲರು ಹೇಳ್ತಾರೆ ಏನೂ ಆಗೋದಿಲ್ಲ, ಕೇಸ್ ಪಾಡಿ ಕೇಸ್ ನಡೆಯುತ್ತೆ ಅಂತ. ಅಶೋಕ್ ಹಾರ್ನಹಳ್ಳಿ ಮಾಜಿ ಅಡ್ವೊಕೇಟ್ ಜನರಲ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ನೀವು ಆ ಸೈಟನ್ನು ಇಟ್ಕೊಂಡ್ರಾಗಲಿ ವಾಪಸ್ ಕೊಟ್ಟರಾಗಲಿ ಪ್ರಕರಣದ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ಆದರೆ ಈಗಲಂತೂ ಅದನ್ನು ವಾಪಸ್ ಕೊಟ್ಟಿರೋದು ಅವರು ಸದುದ್ದೇಶವನ್ನು ತೋರಿಸುತ್ತೆ. ರಾಜಕೀಯವಾಗಿ ಅದನ್ನು ಹೇಳ್ಬೋದೇ ಹೊರತು ಕಾನೂನು ಪ್ರಕಾರ ಅದು ಯಾವ ಪರಿಣಾಮವನ್ನು ಬೀರೋ ಲಕ್ಷಣಗಳಿಲ್ಲ. ತನಿಖೆ ಅದರ ಪ್ರಕಾರವಾಗಿ ಕಾನೂನು ಪ್ರಕಾರವಾಗಿ ಮುಂದುವರಿಯುತ್ತೆ. ಇವರು ವಾಪಸ್ ಕೊಟ್ಟಿದ್ದಾರೆ ಅಥವಾ ವಾಪಸ್ ಕೊಡದಲ್ಲೇ ಹೋಗಲಿ, ಯಾವುದೂ ಸಹ ತನಿಖೆ ಮೇಲೆ ಪರಿಣಾಮ ನಿಲ್ಲೋದಿಲ್ಲ. ತನಿಖೆ ನಡೆದೇ ನಡೆಯುತ್ತೆ. ಇವರು ವಾಪಸ್ ಕೊಟ್ಟಿರೋದ್ರಿಂದ ತನಿಖೆ ನಿಲ್ಲುತ್ತೆ ಅನ್ನೋ ಒಂದು ಭಾವನೆಯನ್ನು ಪಡಬೇಕಾಗಿಲ್ಲ. ಹಾಗಾಗಿ ಇಡೀ ತನಿಖೆಗೆ ಹೆದರಿ ಅದನ್ನು ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಅಂದ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕೆಂದರೆ ಇದನ್ನು ವಾಪಸ್ ಕೊಟ್ಟರೂ ಸಹ ಇಡೀ ತನಿಖೆಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ.
ಅಂದರೆ ಇದೆಲ್ಲೋ ಆರೋಪ ಕೇಳಿ ಬಂದ ದಿನವೇ ಈ ಕೆಲಸ ಮಾಡಿದರೆ ಎಲ್ಲೊಂದು ಕಡೆ siddaramaiah ಅವರಿಗೆ ಕೇಸ್ ಆಗೋದನ್ನ ಇಷ್ಟು ದೊಡ್ಡ ಮಟ್ಟದ ಚರ್ಚೆಗಳು, ಹೋರಾಟಗಳು, ವಿರೋಧ ಪಕ್ಷಗಳು ತಪ್ಪಿಸ್ಕೊಳ್ಬೋದಿತ್ತು ಅಂತ ಅನ್ಸುತ್ತೆ ಸರ್.
ಆಗ್ಬೋದಿತ್ತೇನೋ, ಅದು ಹೇಳೋದಕ್ಕೆ ಬರೋದಿಲ್ಲ. ಈಗ ನಿಂತ್ಕೊಂಡು ಹಿಂದೆ ಮಾಡಿದರೆ ಅಂತೆ ಕಂತೆಗಳ ಆಧಾರದ ಮೇಲೆ ಏನು ಹೇಳೋದಕ್ಕೆ ಕಷ್ಟ. ಈಗ.
ನನಗೆ ಬದಲಿ ನಿವೇಶನ ಕೊಡಿ ಅಂತ ಕೇಳಿದ್ರು. ಈಗ ಅದು ಒಂದು ದೊಡ್ಡ ಕಾಂಟ್ರವರ್ಸಿ ಆಗೋಯ್ತು. ಆ ಕಾಂಟ್ರವರ್ಸಿಯಿಂದ ಅವರು ಮನ ನೊಂದು ನಮ್ಮ ಯಜಮಾನರಿಗೆ ಇದರಿಂದ ರಾಜಕೀಯವಾಗಿ ತೇಜೋವಧೆ ಆಗ್ತಾ ಇದೆ, ರಾಜಕೀಯ ದ್ವೇಷ, ರಾಜಕೀಯ ಸೇಡನ್ನು ತೀರ್ಸ್ಕೊತಕ್ಕಂಥ ಕೆಲಸವನ್ನು ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ. ಈ ಸೈಟ್ಗಳು ನನಗೆ ಬೇಡಿಕೆ ಬೇಡ ಅಂತೇಳಿ ಕೊಟ್ಬಿಟ್ಟಿದ್ದಾರೆ. ನನ್ನ ಹೆಂಡತಿ ಸ್ವತಂತ್ರವಾಗಿ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು, ನನ್ನ ಜೊತೆ ಏನು ಚರ್ಚೆ ಮಾಡಿಲ್ಲ. ನನಗೆ ಆಮೇಲೆ ಗೊತ್ತಾಯಿತು ಲೆಟರ್ ಕಳಿಸಿದ ಮೇಲೆ, ಯಾಕೆ ವಾಪಸ್ ಕೊಟ್ಬಿಡುತ್ತೆ, ಹೆಂಗೆ ತಪ್ಪು ಒಪ್ಕೊಂಡಾಗೆ, ಹೆಂಗೆ ತಪ್ಪು ಒಪ್ಕೊಂಡಾಗೆ. ಅವಳು ಮನಸ್ಸು ನೊಂದುಬಿಟ್ಟು ನನಗೆ ಬೇಡಿಕೆ ಬೇಡ, ಇದು ಈ ಕಾಂಟ್ರವರ್ಸಿ ಬೇಡ ಅಂತ ಹೇಳಿ ಮಾಡಿದ್ರೆ ತಪ್ಪು ಹೆಂಗೆ ಒಪ್ಕೊಂಡಾಗ ಆಗುತ್ತೆ? ಆದ್ರೆ ನಾನು ತಪ್ಪೇ ಮಾಡಿಲ್ವಲ್ಲ, ರಾಜೀನಾಮೆ ಯಾಕೆ ಕೊಡಬೇಕು? ಯಡಿಯೂರಪ್ಪನವ್ರ ಕೇಸ್ಗೂ ನನ್ನ ಕೇಸ್ಗೂ ಭಾಳ ವ್ಯತ್ಯಾಸ. ಇದರಲ್ಲಿ ನಂದೇನೂ ಪಾತ್ರ ಇಲ್ಲ. ಯಡಿಯೂರಪ್ಪನವರು ಡಿನೋಟಿಫೈ ಮಾಡಿದ್ರು, ನಾನೇನೋ ಡಿನೋಟಿಫೈ ಮಾಡಿದ್ದೀನ? ನೋಡಪ್ಪ, ನನ್ನ ಆತ್ಮಕ್ಕೆ ಆತ್ಮಸಾಕ್ಷಿಯಾಗಿ ಕೆಲಸ ಮಾಡ್ತೀನಿ, ಅದರಿಂದ ರಾಜೀನಾಮೆ ಕೊಡಬೇಕಾದಂತ ಕಾನೂನು ರೀತಿ ಏನೇನು ಮಾಡ್ತಾರೆ ಮಾಡಲಿ.
ಅಲ್ಲ, ಈ PMLA ಇಲ್ಲ, ಹೆಂಗ್ ಬರುತ್ತೆ ಸರ್? ಇಡಿ ಹೆಂಗ್ ಬರುತ್ತೆ ಸರ್?
ಈಗ ನನ್ನ ಪ್ರಕಾರ I don't know on what grounds money laundering. ನನ್ನ ಪ್ರಕಾರ ಮನಿ ಲಾಂಡ್ರಿಂಗ್ ಆಗಲ್ಲ. ಬಹುಶಃ ನಿಮಗೂ ಆಗ ಅನ್ಸುತ್ತೆ, ಮನಿ ಲಾಂಡ್ರಿಂಗ್ ನನ್ನ ಪ್ರಕಾರ ಆಗಲ್ಲ. ಯಾಕಂತಂದರೆ ಸೈಟು ಕಾಂಪನ್ಸೇಟರಿ ಸೈಟ್ಗಳು ಕೊಟ್ಟಿದ್ರು, ಅದರಿಂದ ಮನಿ ಲಾಂಡ್ರಿಂಗ್ ಹೆಂಗಾಗ್ತದೆ? ಮತ್ತು what is my role? There is no role of me ಅಲ್ವಾ ಇನ್ the entire ಇದರಲ್ಲಿ ಪ್ರಕರಣದಲ್ಲಿ ನನ್ನ ರೋಲ್ ಏನಿಲ್ಲ. ಈಗ ರಾಜೀನಾಮೆ ಕೊಟ್ಬಿಟ್ರೆ ಮುಗಿದೋಗ್ಬಿಡುತ್ತಾ? ನನ್ನ ರಾಜೀನಾಮೆ ಅನಗತ್ಯವಾಗಿ ಕೇಳ್ತಾ ಇದ್ದಾರಲ್ವಾ? ನನಗೆ ಬದಲಿ ನಿವೇಶನ ಕೊಡಿ ಅಂತ ಕೇಳಿದ್ರು. ಈಗ ಅದು ಒಂದು ದೊಡ್ಡ ಕಾಂಟ್ರವರ್ಸಿ ಆಗೋಯ್ತು. ಆ ಕಾಂಟ್ರವರ್ಸಿಯಿಂದ ಅವರು ಮನ ನೊಂದು ನಮ್ಮ ಯಜಮಾನರಿಗೆ ಇದರಿಂದ ರಾಜಕೀಯವಾಗಿ ತೇಜೋವಧೆ ಆಗ್ತಾ ಇದೆ, ರಾಜಕೀಯ ದ್ವೇಷ, ರಾಜಕೀಯ ಸೇಡನ್ನು ತೀರ್ಸ್ಕೊತಕ್ಕಂಥ ಕೆಲಸವನ್ನು ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ. ಈ ಸೈಟ್ಗಳು ನನಗೆ ಬೇಡಿಕೆ ಬೇಡ ಅಂತೇಳಿ ಕೊಟ್ಬಿಟ್ಟಿದ್ದಾರೆ. ನನ್ನ ಹೆಂಡತಿ ಸ್ವತಂತ್ರವಾಗಿ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು.
ಬಟ್ ನಾವು ಅದರಲ್ಲಿ ಏನ್ ಹಾಕ್ತೀವಿ, ನಾವು ಏನ್ ಮಾಡ್ತೀವಿ ಅಂದ್ರೆ, ಈಗ ಎನ್ಕ್ವೈರಿ ಇದೆಲ್ಲ ನಡೀತಾ ಇದೆಯಲ್ಲ, ಇದೆಲ್ಲ ನಡೆದ್ರೆ ಆ ಬೇಸಿಸ್ ಮೇಲೆ ಅದೆಲ್ಲ ನೋಡ್ಕೊಂಡು ಅದೇನ್ ಬರುತ್ತೆ ನೋಡ್ಕೊಂಡು ಇದು ನಮ್ಮ ಈಗ ಮೂಡ ಪ್ರಾಪರ್ಟಿ ಆಗುತ್ತೆ. ನಾವ್ ಯಾರಿಗಾದ್ರೂ ಡಿಸಿಷನ್ ತಗೊಂಡು ಇದ್ ಮಾಡ್ಬೋದು ಅಂದ್ರೆ ಮಾಡ್ಬೋದು. ಅದು
ಅಲ್ಲ, ಆ ಡಿಸಿಷನ್ ತಗೊಳ್ಳೋದು ನೀವು ತನಿಖೆ ಆದ್ಮೇಲೆ,
ಆದ್ಮೇಲೆ, ತನಿಖೆ ಆದ್ಮೇಲೆ, ಅಲ್ಲಿವರೆಗೂ ನಾವೇನ್ ತಗೊಳ್ಳಲ್ಲ.
ಅಲ್ಲ ಸರ್, ಇವತ್ತಿನ ತೀರ್ಮಾನ ಏನು ಖಾತೆಯನ್ನು ಕ್ರಯಪತ್ರ ರದ್ದು ಮಾಡ್ತೀರಿ, ತನಿಖೆಯಲ್ಲಿರೋ ಹಂತದಲ್ಲಿ ಮಾಡ್ಲಿಕ್ಕೆ ಅವಕಾಶ ಉಂಟಾ ಅಂತ ಪ್ರಶ್ನೆ.
ಅದು ತನಿಖೆಗೂ ಇದಕ್ಕೇನು ಸಂಬಂಧ ಇಲ್ಲ. ನಾವು ತನಿಖಾಧಿಕಾರಿಗೂ ತಿಳಿಸ್ತೀವಿ, ಈ ತರ ಇದೆ, ಈ ತರ ಆಗಿದೆ ಅಂತ.
ಅದೇ ಫೈಲ್ ಮೇಲೆ ನೀವು ಆಕ್ಟ್ ಮಾಡ್ದಂಗಲ್ವಾ ಸರ್? ಅದೇ ಫೈಲ್ ಮೇಲೆ ನೀವು ಆಕ್ಟ್ ಮಾಡ್ದಂಗಲ್ವಾ ಸರ್? ಇದು ವಿಚಾರಣೆಗಿರೋದು ವಿಚಾರಣೆಯಲ್ಲಿ ಇದೆಯಲ್ಲ
ಆ ಫೈಲ್ ಈ ರಿಲೇಟೆಡ್ ಅದಕ್ಕೂ ಏನು ಸಂಬಂಧ ಇಲ್ಲ. ಇಲ್ಲ ಇಲ್ಲ, ನಮ್ಮ ಪ್ರಾವಿಷನ್ಸ್ ಅಲ್ಲಿ ಇದೆ, ನಮ್ಮ ಪ್ರಾವಿಷನ್ಸ್ ಪ್ರಕಾರ ತಗೊಂಡು.
ಸರ್, ಈಗ ಇದನ್ನ ತಾವು ಲೋಕಾಯುಕ್ತ ತಿಳಿಸ್ತೀರಾ ಸರ್?
ಹೌದೌದು, ಖಂಡಿತ ಖಂಡಿತ ತಿಳಿಸ್ತೀವಿ.
ಅದರ
ಲೋಕಾಯುಕ್ತಕ್ಕೆ, ಜಸ್ಟಿಸ್ ದೇಸಾಯಿ ಆಯೋಗಕ್ಕೆ, ಸರ್ಕಾರಕ್ಕೆ ಎಲ್ಲರಿಗೂ ತಿಳಿಸ್ತೀವಿ, ಎಲ್ಲರಿಗೂ ತಿಳಿಸ್ತೀವಿ.
ಎಲ್ಲರಿಗೂ ತಿಳಿಸ್ತೀರಾ ಸರ್?
ಲೆಟರ್ ಕೊಟ್ಟ 24 ಅವರ್ಸ್ ಅಲ್ಲಿ ಈ ರೀತಿ ಬೇರೆದು ಆಗುತ್ತಾ, ಬರೀ ಈ ಪ್ರಕರಣ ಮಾತ್ರ ಸರ್?
ಮಾಡ್ಬೋದು ಬೇಕಂದ್ರೆ ಅವರು ಇಮಿಡಿಯೇಟ್ಲಿ ಮಾಡ್ಬೋದು ಅಂತ ನಮ್ಮ ಆಕ್ಟ್ ಅಲ್ಲೂ ವಿತೌಟ್ ವೇಸ್ಟಿಂಗ್ ಟೈಮ್ ಅಂತಾನೆ ಇದೆ ಅದರಲ್ಲೂ. ಏನಂತ ಇದು ಇರೋದು ಸೆಕ್ಷನ್ 8
ಸೆಕ್ಷನ್ 8 ಅಲ್ಲಿ, 1991 ರೂಲ್ಸ್ ಅಲ್ಲಿ ಸೆಕ್ಷನ್ 8 ಅಲ್ಲಿ ಯಾವುದೇ ರೀತಿ ವಿಳಂಬ ಮಾಡದಂಗೆ.
ಯಾವುದೇ ಸಮಯ ಯಾವುದೇ ರೀತಿ ವಿಳಂಬ ಮಾಡದೇನೆ ತಗೊಳ್ಳಿ ಅಂತಾನೆ ಇದೆ ಆಕ್ಟ್ ಅಲ್ಲಿ. ಸ್ವಇಚ್ಛೆಯಿಂದ ಕೊಟ್ಟಾಗ ಅದ್ರ ಪ್ರಕಾರ ತಗೊಂಡಿದ್ದೀವಿ.
ನನಗೆ ಸರ್, ಈಗ ಈ ರೀತಿಯಾದಂತಹ ಪ್ರಕರಣ ಅಪ್ರೂವಲ್ ಪ್ರಕರಣ ಹಿಂದೆ ಯಾವ್ದಾದ್ರು ಆಗಿತ್ತಾ ಸರ್?
ಇಲ್ಲ, ಯಾವುದು ಆಗಿಲ್ಲ ಅಂದ್ರೆ ಸ್ವಇಚ್ಛೆಯಿಂದ ಬಂದು ಕೊಟ್ಟಿರೋದು ಇದೆ ಪ್ರಕರಣ.
ಇದೇ ಒಂದು
ಇದನ್ನ ಸರ್ಕಾರದ ಗಮನಕ್ಕೆ ತಾವು ತರಬೇಕಾ?
ಹೌದು ಹೌದೌದು, ನಾವು ಜನರಲಿ ಏನೇ ಮಾಡಿದ್ರು ನಾವು ಸರ್ಕಾರದ ಗಮನಕ್ಕೆ ತರ್ತೀವಿ, ಸರ್ಕಾರಕ್ಕೆ ಹೇಳ್ತೀವಿ
ಸರ್ಕಾರದ ಗಮನಕ್ಕೆ
ಸರ್. ಈಗ ಅಲೋಕೇಶನ್ ಮಾಡುವಂತದ್ದನ್ನ ಲೋಕಾಯುಕ್ತರು ಅಥವಾ ತನಿಖಾ ಸಂಸ್ಥೆಗಳು ಪೆಂಡಿಂಗ್ ಇಡಿ ಅಂದ್ರೆ ಇಡ್ತೀರಾ ಅಥವಾ ನೀವೇ ಸುಮೋಟೋ ಆಗಿ ಪೆಂಡಿಂಗ್ ಇಡ್ತೀರಾ?
ಪತ್ರದ ಮುಖಾಂತರ. ಅದು ಮುಂದೆ ನೋಡೋಣ, ಅವ್ರು ಏನಾದ್ರು ಹೇಳಿದ್ರೆ ಅದು ಹೈಪೋಥೆಟಿಕಲ್ ಕ್ವಶನ್ ಅದು.
ಅಲ್ಲ, ಅಲ್ಲ ಸರ್, ಈಗ ಅದೇ ಈಗ ಅಲ್ಲಲ್ಲ, ಯಾಕಂದ್ರೆ ನಿಮಗೆ ನಿಮ್ಮ ಸ್ವಂತದ್ದು ಈಗ ಅದನ್ನ ಯಾರಿಗಾರು ಅರ್ಹ ಫಲಾನುಭವಿಗಳಿಗೆ ಕೊಡುವಂತ ಕೆಲಸ ಆಗ್ತದಾ ಅಥವಾ ಹೋಲ್ಡ್ ಅಲ್ಲಿ ಇಡ್ತಾರ ಅಂತ?
ಅದು ಅದ್ರ ಬಗ್ಗೆ ಏನು ಇನ್ನ ಇದ್ ಮಾಡಿಲ್ಲ, ಮುಂದೆ ಹೇಳ್ತೀನಿ.
ಸದ್ಯಕ್ಕೆ ನಿಮ್ಮ ಹತ್ರ ಇದೆ ಸರ್ಕಾರ.
ನಮ್ಮ ಹತ್ರ ಇದೆ, ನಮ್ಮ ಪ್ರಾಪರ್ಟಿ ಅದು.
ಈಗ ಜಮೀನಿನ ವಿಚಾರ ಏನು ಸರ್? ಈಗ ಜಮೀನು ವಿಚಾರನೂ ಹಾಗೆ ಇದೆಯಲ್ಲ, ಅದು 3.1 16 ಗುಂಟೆ 464.
ನಮ್ಗೆ ಇವರು ಇದನ್ನ ವಾಪಸ್ ತಗೊಳ್ಳಿ ಅಂತ ಕೊಟ್ಟಿದ್ರು, ಬೇಸ್ಡ್ ಆನ್ that ವಾಪಸ್ ತಗೊಂಡಿದೀವಿ.
ಅಲ್ಲಲ್ಲ ಸರ್, ಅದರ ಆಧಾರದ ಮೇಲೆ ಅವರಿಗೆ ಬದಲಿ ನಿವೇಶನ ಕೊಟ್ಟಂತದ್ದು. ಸೊ ಈಗ ಅದರ ವಿಚಾರ ಅದು ಯಾರಿಗಿರ್ತದೆ?
ಅವ್ರ ಮುಂದೆ ಏನಾದ್ರು ಅದ್ರ ಬಗ್ಗೆ ಅದು ನಮ್ದೇ ಆಲ್ರೆಡಿ, ನಾವು ಆಲ್ರೆಡಿ ಲೇಔಟ್ ಮಾಡಿ ಮೂಡ ಅವ್ರು ಲೇಔಟ್ ಮಾಡಿದಾರಲ್ಲ, ಅದು ನಮ್ಮ ವಶದಲ್ಲೇ ಇರುತ್ತೆ, ನಮ್ಮ ವಶದಲ್ಲೇ ಇರುತ್ತೆ, ನಮ್ದೇ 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 ಮೂಡಾದೆ.
ಅಲ್ಲ, ಅದು ಯಾರು ಅಲ್ಲಿ ಅದು ನಿಮ್ದು ಕೂಡ, ಅದು ನಿಮ್ಮದೇನೆ. ಓಕೆ, ಅದು ಕೂಡ.
Okay okay.
Section ಹೇಳಿ, ಸೆಕ್ಷನ್ ಹೇಳಿ.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಈಗಷ್ಟೇ ರಘುನಂದನ್ ಮೂಡಾ ಆಯುಕ್ತರು ಆಡ್ತಾ ಇದ್ದ ಮಾತುಗಳನ್ನು ನೀವು ಕೇಳಿಸ್ಕೊಂಡ್ರಿ. ಮೂಡಾದವರು ವಾಪಸ್ ತಗೊಂಡ್ಬಿಟ್ರು ಸೈಟನ್ನು. ನಿನ್ನೆ ರಾತ್ರಿ ಮಾಧ್ಯಮಗಳಿಗೆ ಪತ್ರ ಬಿಡುಗಡೆಯಾಯಿತು. ಇವತ್ತು ಬೆಳಗ್ಗೆ ಮುಖ್ಯಮಂತ್ರಿಗಳ ಪುತ್ರ ಯತೀಂದ್ರ ಸ್ವತಃ ಹೋಗಿ ತಾಯಿ ಬರೆದ ಪತ್ರವನ್ನು ಮೂಡ ಕೊಟ್ಟಿದ್ರು. ಸ್ವಿಫ್ಟ್ ಆಕ್ಷನ್ ಅಂದರೆ ಇದು. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ನಮ್ಮ ಜೊತೆಗಿದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸಮೃದ್ಧ ಹೆಗಡೆ ವಕೀಲರು ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. TJ Abraham ದೂರುದಾರರು ನಮ್ಮ ಜೊತೆಗಿದ್ದಾರೆ ಇವತ್ತು ಸ್ಟುಡಿಯೋದಲ್ಲಿ, ಕಾರ್ಯಕ್ರಮಕ್ಕೆ ಸ್ವಾಗತ ಅಬ್ರಾಹಂ ಸರ್.
ನಮಸ್ಕಾರ.
ಸಂದೀಪ ಪಾಟೀಲ್ ವಕೀಲರು ನಮ್ಮನ್ನು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂದೀಪ್ ಪಾಟೀಲ್ ಸರ್ ನಮಸ್ಕಾರ.
ನಮಸ್ಕಾರ. ಎಸ್, TJ Abraham ಅವ್ರದ್ದು ಫಸ್ಟ್ ರಿಯಾಕ್ಷನ್ ತಗೊಳ್ತೀನಿ. ಚೆಕ್ಮೇಟ್ ಇಟ್ಬಿಟ್ರಲ್ಲ ಸರ್ ಸಿದ್ದರಾಮಯ್ಯನವ್ರು ನಿಮಗೆ?
ಚೆಕ್ಮೇಟ ಅವ್ರು ಅನ್ಕೋಬೋದು ಚೆಕ್ಮೇಟ್ ಅಂತ.
ಹೌದು. ಯಾವ ಸೈಟನ್ನು ನೀವು ಅಕ್ರಮವಾಗಿ ತಗೊಂಡಿದ್ದೀರಿ ಅಂದ್ರೆ ವಾಪಸ್ ಕೊಟ್ಟಿದ್ದೀನಿಲ್ಲ, ಈಗ ಇನ್ನೇನಿದೆ ಅಂತಾರೆ ಅವರು.
ಅಕ್ರಮವಾಗಿ ಪಡ್ಕೊಂಡದ್ದನ್ನು ವಾಪಸ್ ಕೊಟ್ಟಿದ್ದೀನಿ ಅಂತ ಹೇಳೋರೆ ಅಕ್ರಮನೇ.
ಹ್ಞೂ
ನೀವು ಮೆಜೆಸ್ಟಿಕಲ್ಲಿ ನಡೀತಾ ಇರ್ತೀರ, ನಡ್ಕೊಂಡು ಹೋಗ್ತಾ ಇರ್ತೀರ, ಯಾರೋ ಬಂದು ಪಿಕ್ ಪಾಕೆಟ್ ಹೊಡಿತಾರೆ.
ಹ್ಞೂ
ನಿಮ್ಮ ಸ್ನೇಹಿತರು ನಿಮ್ಮ ಪಕ್ಕದಲ್ಲಿದ್ದವ್ರು ನಿಮ್ಮ ಓಡೋಗಿ ಆ ಪಿಕ್ ಪಾಕೆಟ್ ಹೊಡೆದವನ್ನ ಹೋಗಿ ಹಿಡ್ಕೊಂಬಂದರು.
ಹ್ಞೂ
ನೇರೋ ಪೊಲೀಸ್ ಸ್ಟೇಷನ್ ತೊಗೊಂಡೋದ್ರಿ. ಆ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿದ ತಕ್ಷಣ ಅವನು ನಂದು ನೋಡಿ ಸ್ವಾಮಿ ನಾನು ವಾಪಸ್ ಕೊಟ್ಬಿಡ್ತೀನಿ ಬಿಟ್ಬಿಡ್ರಿ ಅಂತ ಹೇಳಿದ್ರೆ, ಆ ಪಿಕ್ ಪಾಕೆಟ್ ಮಾಡಿದ್ದು ಕಳ್ತನಕ್ಕೆ ಕೇಸು ಅಲ್ಲಿಗೆ ಇತ್ಯರ್ಥ ಆಗ್ತದಾ? ಸಿಂಪಲ್ ಲಾಜಿಕ್. ಇದೇನು ಸೂಪರ್ ಬ್ರೈನ್ಸ್ ಏನು ಬೇಕಾಗಿಲ್ಲ ಅದಕ್ಕೆ.
ಇಲ್ಲ, ಅಂದರೆ ಉದಾಹರಣೆ ಇದರಲ್ಲಿ ನೀವು ಪಿಕ್ Packet ಅಂತ ಯಾರ ಮೇಲೆ?
The crime does not end. Crime does not end with the return of the theft.
Okay, ಅಲ್ಲ, ನೀವು ಯಾವುದನ್ನು ಪಿಕ್ ಪಾಕೆಟ್ ಮಾಡಿದವನು ಅಂತ ಹೇಳ್ತಾ ಇದ್ದೀರಲ್ಲ, ಆತನ ವಾದ ಈ ಪರ್ಸ್ ನಂದೇ ಅನ್ನೋದಾಗಿತ್ತು, I am the rightful owner ಅನ್ನೋದಾಗಿತ್ತು ಆತ ಅವರ ವಾದ.
ಕ್ರೈಮಲ್ಲಿ ನೀವು ಹೌದು,
ಈ ಸುಮ್ಮನೆ ಗಲಾಟೆ, ಸ್ಟೇಷನ್ಗೆ ಹೋಗೋಣ ಬಾ, ಅದು ಯಾಕೆ ಅಲ್ಲಿ ಎಳೆದಾಡು ಇಲ್ಲಿ ಎಳೆದಾಡು, ಬೇಡಪ್ಪ ಆಯಿತು ತಗ ಇಟ್ಕ ನೀನೇ ನನ್ನ ಪರ್ಸನ್ ಅಂತ ಕೊಟ್ಟು ಹೋಗ್ತಾ ಇರೋದು ಈಗ ಅದು.
ಈಗ ಅದು ಈಗ ನಂದೇ ಅಂತೇಳಿ ನೀವು ಕೊಟ್ಟರೆ ಓಕೆ, ನಿಮ್ದು ಆಗಿದ್ದಿದ್ರೆ ನಿಮ್ದು ಅಲ್ರಿ ಅದು, ನಿಮ್ಮ ಪರ್ಸಲ್ವಲ್ಲ ಅದು, ಕಳ್ತನ ಆಗಿರೋದು.
ಹ್ಞೂ
ನೀವು ಕಳ್ತನ ಮಾಡಿದ್ದೀರಿ ನಂದು ಅಂತ ಹೇಳಿ ನೀವು ತಗೊಂಡ್ರಲ್ಲ, ಯಾವಾಗ ನಿಮ್ದಾಗಿತ್ತು ಜಮೀನದು?
ಓಕೆ.
ಅದಕ್ಕೆ ನೀವು ಆ ಪ್ರೊಸೀಡಿಂಗ್ಸ್ ನೋಡಿದ್ದಿದ್ರೆ ಹೈಕೋರ್ಟಲ್ಲಿ
ಹ್ಞೂ
ನ್ಯಾಯಾಧೀಶರು ಒಂದು ಪ್ರಶ್ನೆ ಕೇಳ್ತಾರೆ, when did you come into the scene ಅಂತ ಕೇಳ್ತಾರೆ. ನಾನು ಹೇಳಿದ್ದಲ್ಲ, ಬೇರೆ ಯಾರು ಹೇಳಿದ್ದಲ್ಲ.
ಹ್ಞೂ
ಸಿದ್ದರಾಮಯ್ಯನವರ ಧರ್ಮಪತ್ನಿಯವರು 2014ರಲ್ಲಿ ಬರೆದಿರೋ ಪತ್ರ ಏನು ಹೇಳ್ತದೆ, 2021ರಲ್ಲಿ ಬರೆದಿರೋ ಪತ್ರ ಹೇಳ್ತದೆ, ನಿನ್ನೆ ಬರೆದಿರೋ ಪತ್ರ ಏನು ಹೇಳ್ತದೆ? ಊರು ಹೇಳೋದು ನಮ್ಮ ಜಮೀನು ವಶಪಡಿಸ್ಕೊಂಡು ಡೆವಲಪ್ ಮಾಡ್ಕೊಬಿಟ್ರು ಅಕ್ರಮವಾಗಿ ಅಂತ ಇಟ್ಕೊಳ್ಳೋಣ್ರಿ, ಅಕ್ರಮವಾಗಿ ಅಂತಲೇ ಬಳಸೋಣ, let us not use any other term.
ಹ್ಞೂ ಅಕ್ರಮವಾಗಿ. ಹ್ಞೂ
ಅಕ್ರಮವಾಗಿ ಮೂಡ ಬಳಸ್ಕೊಂಡ್ರು ಅಂತ.
ಹ್ಞೂ
ಯಾವಾಗ ಬಳಸ್ಕೊಂಡ್ರು? ನಿಮ್ಮ ಲೆಟರ್ ಪ್ರಕಾರ 14ನೇ ಇಸ್ವಿಯಲ್ಲಿ ಬರೆದಿದ್ದು 21ರಲ್ಲಿ ಬರೆದಿದ್ರಲ್ಲಿ ನೀವೇನು ಹೇಳ್ತೀರಿ ಅಂತ ಹೇಳಿದ್ರೆ 2001ರಲ್ಲಿ ಅಕ್ರಮವಾಗಿ ಇದನ್ನು ನಮ್ಮ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಸೈಟ್ಗಳು ಮಾಡಿ ಹಂಚ್ಬಿಟ್ರು ಅಂತ ಹೇಳಿದ್ರಿ.
2001ರಲ್ಲಿ.
ನೀವೆಲ್ಲಿದ್ರಿ? ನೀವ್ಯಾರು 2001ರಲ್ಲಿ?
ನಿಮ್ಮ ಅಣ್ಣವರು ನಿಮ್ಮ ದಾನಪತ್ರ ಕೊಟ್ರಲ್ಲ, ಅವ್ರು ಯಾರಾಗಿದ್ರಲ್ಲಿ? ಆ ಜಮೀನಿಗೂ ಅವ್ರಿಗೇನು ಸಂಬಂಧ?
ಖರೀದಿ ಮಾಡಿದ್ದು
2004ರಲ್ಲಿ, ನಾನು ಹೇಳಿದೆ 2001ರಲ್ಲಿ ನಿಮ್ಮ ಪತ್ರದ ಪ್ರಕಾರ 2001ರಲ್ಲಿ ಹೋಗಿದೆಯಲ್ಲ ಜಮೀನು.
ಹಾಂ 2001ರಲ್ಲಿ ಏನೋ ಆಗಿದೆ. ಹ್ಞೂ ಹ್ಞೂ ಹ್ಞೂ
ಹೋದಾಗ ನೀವೆಲ್ಲಿದ್ರಿ? ನೀವು ಯಾರು? ನೀವು ಯಾರು ಇಲ್ದಿದ್ದಾಗ ನಮ್ಮ ಜಮೀನು ಅಂತ ಹೇಳ್ತೀರಿ ನೀವು. ನಿಮ್ಮ ಜಮೀನು ನೀವು ನೀವು ನಿಮ್ಮ ಲೆಟರ್ ಪ್ರಕಾರ, ನನ್ನ ಪ್ರಕಾರ ಅಲ್ಲ. ನಾನು ಬಿಡ್ರಿ, ನಾನು ಸುಳ್ಳು ಹೇಳೋನು, ನೀವು ಹೇಳೋದು ಸತ್ಯಾಂಶ. ನಿಮ್ಮ ಮಾತು ಮೇಲೆ ನಿಂತ್ಕೊಳ್ಳೋಣ. It is already distributed. ಸೈಟ್ಗಳು ಹಂಚಾಯ್ತು, ಫಲಾನುಭವಿಗಳು ಕೊಟ್ಟಾಯ್ತು, ಅಲ್ಲಿ ಇಲ್ಲಲ್ಲ. ನಿಮ್ಮ ಪತ್ರದ ಪ್ರಕಾರ ಬೇರೆ ಯಾವುದು ದಾಖಲೆ ಬೇಡ. ಸೊ ಎಲ್ಲಿ ಬಂತು ನಿಮಗೆ ಜಮೀನು?
ಅವ್ರ ಆರ್ಗ್ಯುಮೆಂಟ್ ಇರೋದು ಆನ್ ಪೇಪರ್ ಹಂಚಿಕೆ ಆಗಿತ್ತು ಸರ್, ಸೈಟಲ್ಲಿ ಇನ್ನೂ ಕೃಷಿ ಜಮೀನೇ ಇತ್ತದು ಅಂತ. Physically it was agriculture land. ಅಲ್ಲಿ ರಾಗಿ ಜೋಳ ಬೆಳೀತಾ ಇದ್ರು ಫಿಸಿಕಲಿ.
ಇವರು ಕಾಣಿಸ್ತು
DC ಅವ್ರಿಗೆ ಕಾಣಿಸಿದೆಯಂತೆ.
ಅಲ್ಲ. ಈಗ ನಾನು ಕೇಳೋದು, ನಿಮ್ಮ ಲೆಟ್ರಲ್ಲಿ ನೀವು ಬರ್ದಿದ್ದೀರಾ ಹಂಚಿಕೆ ಆಗಿದೆ ಅಂತ.
ಹೌದು, ಹಂಚಿಕೆ ಆಗಿತ್ತು ಅವ್ರ ಲೆಟರ್ ಪ್ರಕಾರ.
ರಾಗಿ ಬೆಳೀತಾ ಇದ್ದು ಜಮೀನು ಹಂಚಿಕೆ ಆಗಿತ್ತು ಅಂತ ಬರ್ದಿದ್ದೀರಿ ನೀವು. ರೋಡ್ಗಳನ್ನು ಕ್ರಿಯೇಟ್ ಮಾಡೋದೇನು ರಾಗಿ ಬೆಳೆಯೋ ಜಮೀನ? ಪಾರ್ಕ್ಗಳು ರೆಡಿಯಾಗಿದೆ ಅಂತ ನೀವೇ ಬರ್ದಿದ್ದೀರಾ? ರೋಡ್ಗಳು ಕಾವೌಟ್ ಮಾಡಿದ್ದಾರೆ ಅಂತ ನೀವು ಬರ್ದಿದ್ದೀರಾ? ಯಾರು ಬರೆದ್ರು? ನಾನು ಅಲ್ಲ ಬರ್ದಿದ್ದು, ನೀವು ಬರ್ದಿಲ್ಲ, ಅವ್ರ ಧರ್ಮಪತ್ನಿನೇ ಬರ್ದವ್ರೆ. ಈ ರೋಡ್ಗಳು ಆಗಿದೆ ಅಂತ ಅವರೇ ಬರೀತಾರೆ, ಸೈಟ್ಗಳಾಗಿದೆ ಅಂತ ಅವರೇ ಬರೀತಾರೆ, ಪಾರ್ಕ್ ನಿರ್ಮಾಣ ಆಗಿದೆ ಅಂತ ಅವರೇ ಬರೀತಾರೆ, ಆಮೇಲೆ ಕೃಷಿ ಭೂಮಿ ಇದೆ ಅಂತ ಅವರೇ ಹೇಳ್ತಾರ.
ಈಗಾಯ್ತು, ED ಕೇಸಿನ ಮೇಲೆ, ED ದಾಖಲಿಸಿಕೊಂಡಿರುವ ಅಥವಾ ದಾಖಲಿಸಿಕೊಳ್ಳಲಿರುವ ಪ್ರಕರಣದ ಮೇಲೆ ಈ ವಾಪಸ್ ಕೊಟ್ಟಿದ್ದರ ಪ್ರಭಾವ ಇರುತ್ತೆ ಅಂತಾರಪ್ಪ. ಅಟ್ಯಾಚ್ ಮಾಡೋಕ್ಕೆ ಸೈಟೇ ಇಲ್ಲ ಅಂದರೆ ED ಬಂದು ಏನು ಮಾಡುತ್ತಿಲ್ಲಿ ಅಂತ.
ಸಿ ಅಟ್ಯಾಚ್ ಮಾಡೋಕ್ಕೆ ಸೈಟೇ ಇಲ್ದಿದ್ಮೇಲೆ attachment aspect may be null and void. Attachment ಅನ್ನೋದು ಆ ಒಂದು ಅಂಶ.
ಓಕೆ,
ಈ ಅಟ್ಯಾಚ್ಮೆಂಟ್ ಮುಂಚೆ ಇನ್ನೊಂದು ಇದೆಯಲ್ಲ, ಯಾಕೆ ಅಟ್ಯಾಚ್ಮೆಂಟ್ ಮಾಡಬೇಕು? ಅಕ್ರಮ ನಡೆದಿದ್ರೆ ಮಾತ್ರ ತಾನೇ ಅಟ್ಯಾಚ್ಮೆಂಟ್ ಆಗಬೇಕು.
ಹೌದು ಹೌದು,
ಅಕ್ರಮ ನಡೆದಿದೆಯಲ್ಲ, ಅದಕ್ಕೆ ಶಿಕ್ಷೆ ಆಗಲೇಬೇಕಲ್ಲ.
ಓಕೆ.
ಕಾನೂನು ರೀತಿಯಲ್ಲಿ ಏನು ನಡಿಬೇಕು ಅದನ್ನು ಮುಂದುವರಿಸಲೇಬೇಕು, ಅದು ಮುಂದುವರಿತದೆ, ಅದನ್ನು you cannot stop.
ಹ್ಞೂ ಹ್ಞೂ
ಈಗ ಇದನ್ನೆಲ್ಲ ಮಾಡ್ಕೊಂಡು ಬಂದು ಎಸ್ ಅಕ್ರಮವಾಗಿದು ಇವರು ತಗೊಂಡಿದ್ದಾರೆ, ಫಲ ಇವರು ಸಿಕ್ಕಿದೆ ಅಂತ ಹೇಳಿದ್ಮೇಲೆ ಅಟ್ಯಾಚ್ಮೆಂಟ್ ಹೋಗೋಣ ಅಂತ ಹೇಳಿದ್ರೆ ಬೇಡಪ್ಪ, ಆ ಎಕ್ಸಸೈಸು ಆಲ್ರೆಡಿ ಕಂಪ್ಲೀಟೆಡ್ ಅಷ್ಟೇ.
ಈಗ ನೀವು ರಾಜ್ಯಪಾಲರ ಹತ್ರ ಹೋದಾಗ ಅಥವಾ ಅದಕ್ಕಿಂತ ಮುಂಚೆ ನೀವು ಮೈಸೂರು ಲೋಕಾಯುಕ್ತರ ಹತ್ರ ಹೋದಾಗ ಅಥವಾ ಅದಕ್ಕಿಂತ ಮುಂಚೆ BJPಯವರೇನೋ ವಿಧಾನಸಭಾ ಚುನಾವಣೆಗಿಂತ ಮುಂಚೆನೇ ಯಾರೋ ಪ್ರೆಸ್ ಮೀಟ್ ಮಾಡಿದ್ರು MG Mahesh ಅವರು, ಆವಾಗಲೇ ಇಂಥದ್ದೊಂದು ನಿರ್ಧಾರವನ್ನು Siddaramaiah ನವರು ತಗೊಂಡಿದ್ರೆ ಕೇಸ್ ಇಷ್ಟು ಸೀರಿಯಸ್ ಆಗ್ತಿರ್ಲಿಲ್ವಾ?
ನೋಡಿ, ನಾನು ಹೇಳ್ತೀನಿ ಕೇಳಿ, ಇದು ಮೊಟ್ಟ ಮೊದಲನೇದಾಗಿ ನನ್ನ ಅರಿವಲ್ಲಿ ಈ ಗಂಗರಾಜ್ ಅಂತ ಮೈಸೂರಲ್ಲಿ ಒಬ್ಬ ವ್ಯಕ್ತಿ, ಆ ಮನುಷ್ಯನೇ ಫಸ್ಟು ಎಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದು.
ಹೌದು, RTI activist. ಹ್ಞೂ
ನನಗೂ ದಾಖಲೆಗಳು ಸಿಕ್ಕಿದ್ದಿಂದ ಆ ಮನುಷ್ಯನಿಂದಾನೆ, ಎಲ್ರಿಗೂ ಸಿಕ್ಕಿರೋದು ಆ ಮನುಷ್ಯನಿಂದಾನೆ.
ಓಕೆ ಓಕೆ ಹ್ಞೂ ಹ್ಞೂ
ರಿಸರ್ಚ್ ಮಾಡಿ ಎಲ್ಲ ಕಂಡಿಡ್ದ. ಆ ಮನುಷ್ಯ ಯಾವಾಗ ಬಿಡುಗಡೆ ಮಾಡಿದ್ನೋ, ನಾನು ಹೂಬ್ಲೋ ವಾಚಲ್ಲಿ ನಾನು ಕಂಪ್ಲೇಂಟ್ ಹಾಕಿ ಲೋಕಾಯುಕ್ತ ಕೊಟ್ಟು ನಿಮ್ಮ ಮಾಧ್ಯಮಗಳಲ್ಲಿ ಎಲ್ಲ ಮಾಧ್ಯಮಗಳಲ್ಲಿ ಬಂದಿದ್ದ ತಕ್ಷಣ ಸಿದ್ದರಾಮಯ್ಯನವ್ರು ಏನು ಮಾಡಿದ್ರು, ಏ ಬೇಡಪ್ಪ ಈ ಸವಾಸ ಏನೋ ಅಂತೇಳಿ ವಾಪಸ್ ಕೊಟ್ಟರು.
ವಾಪಸ್ ಕೊಡು.
ಅದೇ ರೀತಿ ಇವತ್ತು ನಡ್ಕೊಂಡಿದ್ದಿದ್ರೆ ಆ ಗಂಗರಾಜ್ ಮಾಡಿದಾಗ, ರಿಲೀವ್ ಮಾಡಿದಾಗ ಏನೋ ಒಂಥರ ವಾಸನೆ ಕಂಡು ಬರ್ತದಪ್ಪ, ಬೇಡ ಇದು ತನಿಖೆ ಆಗಲಿ, ತನಿಖೆ ಆಗ್ಬಿಟ್ಟು ನಂದು ಕರೆಕ್ಟ್ ಇದ್ದರೆ ನಾನು ವಾಪಸ್ ಬರಲಿ ಅಂತ ಬಿಟ್ಕೊಟ್ಬಿಟ್ಟಿದ್ದಿದ್ರೆ ಇವತ್ತು he would been a national hero. But ಇವತ್ತು ಕೊಟ್ಟಿರೋದು after is become a national zero.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.